ನಮಸ್ಕಾರ ಸ್ನೇಹಿತರೆ, ಪಶ್ಚಿಮ ಬಂಗಾಳದಲ್ಲಿ ಇಷ್ಟು ದಿವಸ ಜನ ಅನ್ಕೊಂಡಿದ್ದೇನು, ಮಮತಾ ಬ್ಯಾನರ್ಜಿ ಅವರ ಹುಕುಂ ಇಲ್ಲದೆ ಹುಲ್ಕಡ್ಡಿನೂ ಆಚೀಚೆ ಆಗೋದಿಲ್ಲ. ಬರೀ ಚುನಾವಣಾ ಆಯೋಗ ಏನು, ಇಡೀ ಕೇಂದ್ರ ಸರ್ಕಾರನೇ ಹೋಗಿ ಅಲ್ಲಿ ಠಿಕಾಣಿ ಹೂಡಿದ್ರು ದೀದಿಯನ್ನು ಸೋಲ್ಸೋದಿಕ್ಕೆ ಸಾಧ್ಯನೇ ಇಲ್ಲ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಆದೇಶ ಇದ್ರೂ ಮಮತಾ ಬ್ಯಾನರ್ಜಿ ಜಗ್ಗಲ್ಲ ಬಗ್ಗಲ್ಲ. ಹೀಗೆ ಶರ ಬರೆದವರು ಸಾಕಷ್ಟು ಜನ ಇದ್ರು. ಅವರೆಲ್ಲರಿಗೂ ಬಿಗ್ ಶಾಕ್. ಈಗ Supreme Court, High Court, ED, CBI, NIA, ಕೇಂದ್ರ ಸರ್ಕಾರ ಒಂದಾಗಿ ಮಮತಾ ಬ್ಯಾನರ್ಜಿ ಮೇಲೆ ಎರಗಿರೋದು. ಮೂರು ಬಾರಿ ಮಮತಾ ಬ್ಯಾನರ್ಜಿ ಗೆದ್ದಿದ್ದೇ ಅನಾಚಾರ ಅಕ್ರಮಗಳನ್ನ ಮಾಡಿ. ಈ ಬಾರಿ ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಆಗುತ್ತೆ, ನಾವೇ ಅಧಿಕಾರಕ್ಕೆ ಬರೋದು ಅನ್ನುತ್ತೆ ಬಿಜೆಪಿ. ಮಮತಾ ಬ್ಯಾನರ್ಜಿ ಮುಖ್ಯಮಂತ್ರಿಯಾಗಿ ಸಾಂವಿಧಾನಿಕ ಹುದ್ದೆನಲ್ಲಿದ್ದು ಇಡಿ ತನಿಖೆನಲ್ಲಿ ಹಸ್ತಕ್ಷೇಪ ಮಾಡಿ ಸಾಕ್ಷ್ಯನಾಶ ಮಾಡಿ ಸಿಕ್ಕಿ ಬಿದ್ದು ತಪ್ಪು ಮಾಡಿದ್ದೆ ಇಲ್ಲಿ. ಅವ್ರು ಏನ್ ಅನ್ಕೊಂಡ್ರು, ಇದರಿಂದ ಪಶ್ಚಿಮ ಬಂಗಾಳದಲ್ಲಿ ನನಗೆ ಅನುಕಂಪದ ಅಲೆ ಸೃಷ್ಟಿಯಾಗುತ್ತೆ, ಮತ್ತೆ ನಾಲ್ಕನೇ ಬಾರಿಗೆ ಗೆದ್ದು ಬರ್ತೇನೆ. ಇಲ್ಲೇ ನೋಡಿ ಟ್ವಿಸ್ಟ್ ಇದ್ದಿದ್ದು, ಇಡೀ ದೇಶಕ್ಕೆ ಅಪ್ಲೈ ಆಗೋ ಸಂವಿಧಾನ, ಪಶ್ಚಿಮ ಬಂಗಾಳ ಏನ್ ಸಪರೇಟ್ ಅಲ್ಲ, ಅಲ್ಲೂ ಸಹ ಅಪ್ಲೈ ಆಗುತ್ತೆ. ಸುಪ್ರೀಂ ಕೋರ್ಟ್ ಆದೇಶ ಬರ್ತಾ ಇದ್ದಂತೆ ಯಾವ ರೀತಿ ಚುನಾವಣಾ ಆಯೋಗ ಮಮತಾ ಬ್ಯಾನರ್ಜಿ ಮೇಲೆ ಮುರಿದು ಬಿದ್ದಿದೆ, ಎಲ್ಲವುಗಳ ಲೀಸ್ಟ್ ಕೊಡ್ತೀನಿ. ಮಮತಾ ಬ್ಯಾನರ್ಜಿ ತಪ್ಪು ಮಾಡಿದ್ದೆ ಐಪ್ಯಾಕ್ ನ ರೇಡ್ ನಲ್ಲಿ ಹಸ್ತಕ್ಷೇಪ ಮಾಡಿ. ಇಡಿಯ ಡೈರೆಕ್ಟರ್ ಈಗ ಬಂಗಾಳಕ್ಕೆ ಎಂಟ್ರಿ ಆಗಿರೋದು. ಅವರ ಹೆಸರು ರಾಹುಲ್ ನವೀನ್. ಈತ ಪ್ರಾಮಾಣಿಕ ಮತ್ತು ಸ್ಟ್ರಿಕ್ಟ್ ಆಫೀಸರು. ಕಳೆದ 3 ದಿವಸದಿಂದ ಬಂಗಾಳದಲ್ಲಿ ಠಿಕಾಣಿ ಹೂಡಿದ್ದಾರೆ. ಚುನಾವಣಾ ಆಯೋಗದ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡುವುದಕ್ಕೆ ಆಗೋದೇ ಇಲ್ಲ, ಕೆಮ್ಮಂಗಿಲ್ಲ ಇನ್ನು ಮುಂದೆ. ನಾನಿಂದೆ ಸುಮಾರು ಬಾರಿ ಹಿಂಟ್ ಕೊಟ್ಟಿದ್ದೆ ನಿಮಗೆ, ರಾಷ್ಟ್ರಪತಿ ಆಳ್ವಿಕೆ ಪಶ್ಚಿಮ ಬಂಗಾಳಕ್ಕೆ ಬರುತ್ತೆ. ಸಾಕಷ್ಟು ಜನ ಅಂತಿದ್ರು ಬಿಜೆಪಿಗೆ ಆ ದಮ್ಮು ತಾಕತ್ತು ಇಲ್ಲ, ರಾಷ್ಟ್ರಪತಿ ಆಳ್ವಿಕೆ ಬಂಗಾಳಕ್ಕೆ ಬರಲ್ಲ ಬಿಡಿ. ಈಗ ಬರ್ತಾ ಇರೋ ಮಾಹಿತಿ ಪ್ರಕಾರ ಇಡಿ ಡೈರೆಕ್ಟ್ ಆಗಿ ರಾಜ್ಯಪಾಲರನ್ನೇ ಮೀಟ್ ಮಾಡುವ ಸಂಭವನೀಯತೆಗಳು ಜಾಸ್ತಿ ಇದಾವೆ. ಪಶ್ಚಿಮ ಬಂಗಾಳದಲ್ಲಿ ಇಡಿ ಮತ್ತು ಚುನಾವಣಾ ಆಯೋಗ ಮ್ಯಾರಥಾನ್ ಮೀಟಿಂಗ್ ಗಳನ್ನ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ ಕೇಳಿತ್ತು ಚುನಾವಣಾ ಆಯೋಗಕ್ಕೆ, ಪಶ್ಚಿಮ ಬಂಗಾಳದಲ್ಲಿ SIR ಮಾಡೋದಕ್ಕೆ ನಿಮಗೇನಾದ್ರೂ ಅಡೆತಡೆಗಳಿದಾವಾ, ಮಮತಾ ಬ್ಯಾನರ್ಜಿ ಸರ್ಕಾರದಿಂದ ಏನಾದ್ರೂ ಧಮಕಿಗಳಿದಾವಾ, ಲೀಸ್ಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ನಾವು ನಿಮ್ಮ ಸಮಸ್ಯೆಗಳನ್ನ ಆಲಿಸ್ತೇವೆ. ಖುದ್ದು ಸುಪ್ರೀಂ ಕೋರ್ಟೆ ಮುಂದೆ ಬಂದು ಚುನಾವಣಾ ಆಯೋಗಕ್ಕೆ ಮನೋಬಲ ಕೊಟ್ಟಿತ್ತು. ಮಮತಾ ಬ್ಯಾನರ್ಜಿ ಅವರು ಹೇಗಾದ್ರೂ ಮಾಡಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ನಿಲ್ಲಿಸಲೇಬೇಕು ಅಂತ ಶತಾಯಗತಾಯ ಪ್ರಯತ್ನ ಮಾಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು, ಬಂಗಾಳ ಬೇರೆ ಅಲ್ಲ, ಬಿಹಾರ, ಮಹಾರಾಷ್ಟ್ರ, ಅಸ್ಸಾಂ ಬೇರೆ ಅಲ್ಲ, ಬೇರೆ ರಾಜ್ಯಗಳಲ್ಲಿ ಆಗುವ SIR ಈ ರಾಜ್ಯದಲ್ಲೂ ಆಗುತ್ತೆ, ನೀವ್ಯಾರದನ್ನ ತಡೆಯೋದಿಕ್ಕೆ ಅಂತ ಸುಪ್ರೀಂ ಕೋರ್ಟ್ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಗೆ ತಪರಾಕಿ ಹಾಕಿತ್ತು. ಸಂವಿಧಾನಬದ್ಧವಾಗಿ ಭಾರತದ ನಾಗರಿಕರಾದವರಿಗೆ ಮಾತ್ರ ವೋಟಿಂಗ್ ಪವರ್ ಇರೋದು, ಅಕ್ರಮ ವಲಸಿಗರಿಗೆ ಮತದಾನದ ಹಕ್ಕಿಲ್ಲ, ಅವರನ್ನ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡೋದಕ್ಕೆ ಬರೋದಿಲ್ಲ. ಈ ಮಾತೇಳಿದ್ದು ಸುಪ್ರೀಂ ಕೋರ್ಟ್. ವಿರೋಧ ಪಕ್ಷಗಳು ಏನ್ ಹೇಳ್ತಾ ಇದ್ವು, SIR ಅಲ್ಲಿ ಆಧಾರ್ ಕಾರ್ಡ್, ವೋಟರ್ ಐಡಿನ ಕನ್ಸಿಡರ್ ಮಾಡ್ಬೇಕಷ್ಟೇ, ಬೇರೆ ಯಾವುದೇ ಮಾಹಿತಿಗಳನ್ನು ಕೇಳಬಾರ್ದು. ಸುಪ್ರೀಂ ಕೋರ್ಟ್ ಏನ್ ಹೇಳಿತ್ತು, ಚುನಾವಣಾ ಆಯೋಗಕ್ಕೆ ಇವರು ಭಾರತದ ನಾಗರಿಕರು ಹೌದು ಅಲ್ವೋ ಅನ್ನೋ ವಿಚಾರದಲ್ಲಿ ಅನುಮಾನ ಬಂದ್ರೆ ಅವರು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಕೇಳಬಹುದು, ಪಾಸ್ಪೋರ್ಟ್ ಕೇಳಬಹುದು. ಇಲ್ಲಿ ನೋಡಿ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಭಾರಿ ಹಿನ್ನಡೆಯಾಗಿದ್ದು. ಯಾಕಂದ್ರೆ ಮಮತಾರ ದೊಡ್ಡ ವೋಟ್ ಬ್ಯಾಂಕೆ ಅಕ್ರಮ ವಲಸಿಗರು, ಅವರೆಲ್ಲಿಂದ ಕೊಡ್ತಾರೆ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್? ಹಾಗಾದ್ರೆ ಚುನಾವಣಾ ಆಯೋಗದ ವಿರುದ್ಧ ಒಂದು ಆದೇಶ ಕೊಟ್ಟಿಲ್ವಾ ಸುಪ್ರೀಂ ಕೋರ್ಟ್ ಅಂತ ನೀವು ಕೇಳಬಹುದು. ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ, ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗ ಮತ್ತು ಇಡಿ ವಿಚಾರದಲ್ಲಿ ದೀದಿಯ ವಿರುದ್ಧವಾಗಿ ಆದೇಶಗಳನ್ನು ಕೊಟ್ಟಿರೋದು. ಇದು ಭಾರಿ ಹಿನ್ನಡೆ ಮಮತಾ ಬ್ಯಾನರ್ಜಿಗೆ. ಇಷ್ಟೆಲ್ಲಾ ಪವರ್ನ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ಕೊಟ್ಟ ಮೇಲೆ ಅವರು ಕೈಕಟ್ಟಿ ಕೂರ್ತಾರಾ? ನೆನಪಿರ್ಲಿ, ಚುನಾವಣಾ ಆಯೋಗಕ್ಕೆ ಪರಮಾಧಿಕಾರ ಇದೆ. ತಪ್ಪು ಕಂಡು ಬಂದಲ್ಲಿ ರಾಜ್ಯ ಸರ್ಕಾರದ ನೌಕರರು ಮತ್ತು ಕೇಂದ್ರ ಸರ್ಕಾರದ ನೌಕರರ ಮೇಲೆ ಆಕ್ಷನ್ ಮಾಡಬಹುದು, ವಜಾ ಮಾಡಬಹುದು, ಅಮಾನತ್ತು ಬೇಕಾದ್ರೂ ಮಾಡಬಹುದು. ಇಂತಹ ಪವರ್ ಚುನಾವಣಾ ಆಯೋಗಕ್ಕಿರೋದು ನೆನ್ಪಿಟ್ಕೊಳ್ಳಿ. ಅದೇ ಚುನಾವಣಾ ಆಯೋಗ ಈಗ ಪಶ್ಚಿಮ ಬಂಗಾಳದ ಡಿಜಿಪಿ, ಕಮಿಷನರ್ಗಳು, ಪೊಲೀಸ್ ಅಧೀಕ್ಷಕರು ಎಲ್ರಿಗೂ ಪತ್ರ ಬರೆದಿದೆ. ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂತಹ ಆದೇಶಗಳನ್ನ ಪಾಲನೆ ಮಾಡಬೇಕು, ಹೆಚ್ಚು ಕಡಿಮೆ ಆದ್ರೆ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಸ್ಟ್ರಿಕ್ಟ್ ಆಕ್ಷನ್ ಎದುರಿಸಬೇಕಾಗತ್ತೆ ಅಂತ ತನ್ನ ಇನ್ನೊಂದು ಮುಖ ತೋರಿಸಿರೋದು ಎಲೆಕ್ಷನ್ ಕಮಿಷನ್ ಪಶ್ಚಿಮ ಬಂಗಾಳದಲ್ಲಿ. ಪೊಲೀಸ್ ಕಮಿಷನರ್ಗಳು ಎಲ್ಲಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಪತ್ರ ಬರೆದು, ಎಸ್ಐಆರ್ ನಡೆಯುವ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋದು ನಿಮ್ಮ ಜವಾಬ್ದಾರಿ, ಅದು ನಿಮ್ಮ ಧರ್ಮ, ಅದನ್ನು ಪಾಲನೆ ಮಾಡಲೇಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಲೇಬೇಕು. ಯಾರೆಲ್ಲ ಅನ್ಕೊಂಡಿದ್ರು ಚುನಾವಣಾ ಆಯೋಗ ಕೇಂದ್ರದ ಕೈಗೊಂಬೆ, ಅವರ ಅಧಿಕಾರ ಪುಸ್ತಕದಲ್ಲಿ ಮಾತ್ರ ಇರೋದು, ಅದನ್ನ ಅವರು ಬಳಸೋದೇ ಇಲ್ಲ, ಹಾಗೆ ಹೀಗೆ, ಈಗ ನೋಡಿ ಬಳಸ್ತಾ ಇದೆ ಚುನಾವಣಾ ಆಯೋಗ ತನ್ನ ಪರಮಾಧಿಕಾರವನ್ನ. ದೀದಿ ತಪ್ಪು ಕಲ್ಪನೆಯಲ್ಲಿದ್ರಾ? ಯಾಕಂದ್ರೆ ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಆಯೋಗನೇ ಬಾಸ್. ಅದು ಕೇಂದ್ರ ಸರ್ಕಾರನೇ ಆಗಿರ್ಲಿ, ರಾಜ್ಯ ಸರ್ಕಾರನೇ ಆಗಿರ್ಲಿ, ಚುನಾವಣಾ ಆಯೋಗದ ನಿರ್ಧಾರವನ್ನ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾರ ಮೇಲ್ ಬೇಕಾದ್ರೂ ಆಕ್ಷನ್ ಮಾಡುವ ಪರಮಾಧಿಕಾರ ಚುನಾವಣಾ ಆಯೋಗಕ್ಕಿರುತ್ತೆ. ಪ್ರಧಾನಿಗಳಿಗೂ ನೋಟಿಸ್ ಜಾರಿ ಮಾಡಬಹುದು ಚುನಾವಣಾ ಆಯೋಗ. ರಾಜ್ಯ ಸರ್ಕಾರದ ನೌಕರರು, ರಾಜ್ಯ ಪೊಲೀಸರಿಂದ ನಾನು ಬಚಾವಾಗಬಹುದು ಅಂತ ಮಮತಾ ಬ್ಯಾನರ್ಜಿ ಅವರು ಏನಾದ್ರು ಅನ್ಕೊಂಡಿದ್ರೆ ಮೇಲೆ ಚುನಾವಣಾ ಆಯೋಗ ಇದೆ, ಮರಿಬಾರ್ದು. ಮಮತಾರ ಪಾಪದ ಕೊಡ ತುಂಬಿದೆ ಅನ್ನುತ್ತೆ ಬಿಜೆಪಿ. ಯಾಕಂದ್ರೆ ಮಮತಾ ಬ್ಯಾನರ್ಜಿ ಅವರ ಬಿಎಲ್ಒಗಳು ಯಾವುದೇ ಡಾಟಾನ ಚುನಾವಣಾ ಆಯೋಗದ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಿದ್ರು ಫೈನಲಿ ಅದು ರೀಚೆಕ್ ಆಗೋದು, ವೆರಿಫಿಕೇಶನ್ ಆಗೋದು ಚುನಾವಣಾ ಆಯೋಗದ ಅಧಿಕಾರಿಗಳಿಂದಾನೇ. ಅವರೆಲ್ಲ ಕೇಂದ್ರ ಸರ್ಕಾರದ ನೌಕರರಾಗಿರ್ತಾರೆ. ಕಳ್ಳರೇನಾದ್ರೂ ಸಿಕ್ಕಿ ಬಿದ್ರೆ, ಬಿಎಲ್ಒಗಳು ಯಾರೆಲ್ಲ ಮಮತಾ ಬ್ಯಾನರ್ಜಿ ಪರ ಕೆಲಸ ಮಾಡಿರ್ತಾರೋ ಅವ್ರೇನಾದ್ರೂ ಸಿಕ್ಕಿ ಬಿದ್ರೆ ಅಲ್ಲೇ ಸಮಾಪ್ತಿ ಆಗೋಗ್ಬಿಡ್ತಾರೆ. ಪಶ್ಚಿಮ ಬಂಗಾಳದ ಪ್ರಮುಖ ಎರಡು ಜಿಲ್ಲೆಗಳ ವೋಟರ್ ಲಿಸ್ಟ್ ನಲ್ಲಿ ದಾಂಧಲೆಯಾಗಿದೆ, ಅಕ್ರಮವಾಗಿ ಹೆಸರುಗಳನ್ನ ಸೇರ್ಪಡೆ ಮಾಡಲಾಗಿದೆ. ಇದನ್ನೇ ಚುನಾವಣಾ ಆಯೋಗ ಮೆನ್ಷನ್ ಮಾಡಿ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಗೆ ನೋಟಿಸ್ ಕೊಟ್ಟಿತ್ತು. 24 ಗಂಟೆಗಳ ಅಲ್ಟಿಮೇಟಮ್ ಕೊಟ್ಟಿತ್ತು. ನಾಲ್ಕು ಅಧಿಕಾರಿಗಳ ಹೆಸರನ್ನು ಹೇಳಿ, ಇವರಿಂದ ಈ ಎರಡು ಜಿಲ್ಲೆಗಳ ಮತದಾರರ ಪಟ್ಟಿಯಲ್ಲಿ ದಾಂಧಲೆಯಾಗಿದೆ, ಅಕ್ರಮ ಮಾಡಲಾಗಿದೆ, ಅವರ ಮೇಲೆ ಆಕ್ಷನ್ ಮಾಡಬೇಕು, ಏನ್ ಮಾಡಿದ್ವಿ ಅನ್ನೋದಕ್ಕೆ ಉತ್ತರ ಕೊಡಬೇಕು ಅಂತ ನೋಟಿಸ್ ಕೊಟ್ಟಿತ್ತು ಚುನಾವಣಾ ಆಯೋಗ ಮಮತಾ ಸರ್ಕಾರಕ್ಕೆ. ಆದ್ರೆ ಮಮತಾ ಬ್ಯಾನರ್ಜಿ ಸರ್ಕಾರ ಯಾವುದನ್ನು ಕ್ಯಾರೆ ಅನ್ನಲ್ಲ, ಯಾವುದೇ ಆಕ್ಷನ್ ಮಾಡಿರ್ಲಿಲ್ಲ. ಈಗ ಮತ್ತೆ 24 ಗಂಟೆಗಳ ಅಲ್ಟಿಮೇಟಮ್ ಕೊಟ್ಟು ಈ ನಾಲ್ಕು ಅಧಿಕಾರಿಗಳ ವಿರುದ್ಧ ಏನ್ ಆಕ್ಷನ್ ಮಾಡಿದೀರಾ, ನಮಗೆ ರಿಪೋರ್ಟ್ ಬೇಕು, ಸಲ್ಲಿಸಿ ಅಂತ ಕೇಳಿದೆ ಚುನಾವಣಾ ಆಯೋಗ. ಈ ನಾಲ್ಕು ಜನ ಅಕ್ರಮ ಮಾಡಿರ್ತಕ್ಕಂತಹ ಅಧಿಕಾರಿಗಳನ್ನ ಡಿಸ್ಮಿಸ್ ಮಾಡೋದು, ಸಸ್ಪೆಂಡ್ ಮಾಡೋದಿರ್ಲಿ, ಅವರಿಗೆ ಒಂದು ನೋಟಿಸ್ ಸಹ ಕೊಟ್ಟಿಲ್ಲ ರಾಜ್ಯ ಸರ್ಕಾರ. ಇದು ನೋಡಿ ಮಮತಾ ಬ್ಯಾನರ್ಜಿ ಅವರು ಸಾಂವಿಧಾನಿಕ ಸಂಸ್ಥೆ ಚುನಾವಣಾ ಆಯೋಗಕ್ಕೆ ಕೊಡುವ ಮರ್ಯಾದೆ. ಮಾತೆತ್ತಿದ್ರೆ ಕೆಂಪು ಪುಸ್ತಕ ಹಿಡ್ಕೊಂಡು ಸಂವಿಧಾನದ ರಕ್ಷಕರು, ಪ್ರಜಾಪ್ರಭುತ್ವದ ರಕ್ಷಕರು ಅಂತಾರೆ. ಸುಪ್ರೀಂ ಕೋರ್ಟ್ ನ ಸಿಜೆಐ ಮುಂದೆ ನೀವು ಸಂವಿಧಾನದ ರಕ್ಷಣೆ ಮಾಡಬೇಕು, ಪ್ರಜಾಪ್ರಭುತ್ವದ ರಕ್ಷಣೆ ಮಾಡಬೇಕು ಅಂತ ಚೀರಾಡ್ತಾರೆ. ಅದೇ ಸಾಂವಿಧಾನಿಕ ಸಂಸ್ಥೆ ಚುನಾವಣಾ ಆಯೋಗದ ಕೆಲಸ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡ್ತಾರೆ. ಇದಾ ಇವರು ಮಾಡುವ ಸಂವಿಧಾನದ ರಕ್ಷಣೆ ಅಂತ ಬಿಜೆಪಿ ಮತ್ತು ಪ್ರತಿಪಕ್ಷಗಳು ಆರೋಪ ಮಾಡ್ತಾ ಇರೋದು. ಸಂವಿಧಾನದ ಮತ್ತು ಪ್ರಜಾಪ್ರಭುತ್ವದ ಹತ್ಯೆ ಆಗ್ತಾ ಇರೋದೇ ಮಮತಾ ಬ್ಯಾನರ್ಜಿಯಿಂದ. ಇವರು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ರಕ್ಷಕರಲ್ಲ, ಭಕ್ಷಕರು ಅಂತ ಬಿಜೆಪಿ ಪ್ರಹಾರ ಮಾಡಿದೆ. ಮತದಾರರ ಪಟ್ಟಿ ಪಂಜೀಕರಣ ಮಾಡುವ ಅಧಿಕಾರಿಗಳು, ಇವರನ್ನ EROಗಳು ಅಂತಾರೆ. ದೇವೋತ್ತಮ್ ದತ್ತ ಚೌಧರಿ, ವಿಪ್ಲವ್ ಸರ್ಕಾರ್, ತಥಾಗತ್ ಮಂಡಲ್, ಸುದೀಪ್ ತೋತಾ, ಈ EROಗಳ ಹೆಸರನ್ನು ಹೇಳಿ ಚುನಾವಣಾ ಆಯೋಗ ಇವರ ವಿರುದ್ಧ ಆಕ್ಷನ್ ಮಾಡಬೇಕು, ಇವರನ್ನ ಸಸ್ಪೆಂಡ್ ಮಾಡಿ ಅಂತ ಶಿಫಾರಸು ಮಾಡಿತ್ತು ಮಮತಾ ಬ್ಯಾನರ್ಜಿ ಸರ್ಕಾರಕ್ಕೆ ಎಲೆಕ್ಷನ್ ಕಮಿಷನ್. ಯಾಕಂದ್ರೆ ಇವರೆಲ್ಲ ಚುನಾವಣಾ ಆಯೋಗದ ಮತದಾರರ ಪಟ್ಟಿನಲ್ಲಿ ಅಕ್ರಮವಾಗಿ ಹೆಸರುಗಳನ್ನು ಸೇರಿಸಿ ಸಿಕ್ಕಿಬಿದ್ದಿದ್ದಾರೆ. ಇವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಿ ವಿಚಾರಣೆಯಾಗಬೇಕು ಅಂತ ಡಿಮ್ಯಾಂಡ್ ಮಾಡಿತ್ತು ಎಲೆಕ್ಷನ್ ಕಮಿಷನ್ ರಾಜ್ಯ ಸರ್ಕಾರಕ್ಕೆ. ಈಗ ಚುನಾವಣಾ ಆಯೋಗ ಎಲ್ಲ ಡಿಸಿಗಳಿಗೆ, ಪೊಲೀಸ್ ನಿರೀಕ್ಷಕರಿಗೆ ಅಡ್ರೆಸ್ ಮಾಡಿ ಪತ್ರ ಬರೆದಿದೆ. ಆ ಪತ್ರಕ್ಕೆ ಉತ್ತರ ಕೊಡ್ಲೇಬೇಕಾಗತ್ತೆ. ಇಲ್ಲದೆ ಹೋದ್ರೆ ಚುನಾವಣಾ ಆಯೋಗ ಮತ್ತೆ ಸುಪ್ರೀಂ ಕೋರ್ಟ್ ಕದ ತಟ್ಟುತ್ತೆ. ದೀದಿ ಸರ್ಕಾರ ಹೇಳೋದೇನು, ಈ ಅಧಿಕಾರಿಗಳು ಸಣ್ಣ ಪುಟ್ಟ ತಪ್ಪು ಮಾಡಿರೋದು, ಅವರಿಗೆ ಸಸ್ಪೆಂಡ್ ಅಂತಹ ದೊಡ್ಡ ಶಿಕ್ಷೆ ಕೊಡೋದಕ್ಕಾಗಲ್ಲ. ಒಬ್ಬ ಅಧಿಕಾರಿಗೆ ಒಂದ್ ಸ್ವಲ್ಪ ಫೈನ್ ಹಾಕಿ ಇನ್ನೊಂದಿಬ್ರು ಮೂವರಿಗೆ ಯಾವುದೇ ತಪ್ಪು ಮಾಡಿಲ್ಲ ಇವರು ಅಂತ ಆಕ್ಷನ್ನೇ ಮಾಡಿಲ್ಲ ಮಮತಾ ಬ್ಯಾನರ್ಜಿ ಸರ್ಕಾರ. ಅವ್ರು ಮಾಡಿರೋ ಸಣ್ಣ ಪುಟ್ಟ ತಪ್ಪು, ಇಷ್ಟು ದೊಡ್ಡ ಶಿಕ್ಷೆ ಕೊಡಬಾರ್ದು ಅಂತ ಉಲ್ಟಾ ಚುನಾವಣಾ ಆಯೋಗಕ್ಕೆ ಮಮತಾ ಬ್ಯಾನರ್ಜಿಯ ಸರ್ಕಾರ ಪತ್ರ ಬರೆದಿತ್ತು. ಹೇಗಿದೆ ನೋಡಿ, ಒಂದು ರಾಜ್ಯ ನಡೆಸಬೇಕಾಗಿರೋರು ಮತದಾರರ ಪಟ್ಟಿನಲ್ಲಿ ಅಕ್ರಮ ಆಗಿದೆ ಅಂತ ಗೊತ್ತಿದ್ರು ಕ್ಲೀನ್ ಚಿಟ್ ಕೊಡ್ತಾರೆ ಆ ಕೆಲಸ ಮಾಡಿದವ್ರಿಗೆ. ಫಸ್ಟ್ ಆಫ್ ಆಲ್ ಇವ್ರು ಮಾಡಿದ ತಪ್ಪು, ಚುನಾವಣಾ ಆಯೋಗದ ಗಮನಕ್ಕೆ ತರದೆ ಫೈಲ್ ಕ್ಲೋಸ್ ಮಾಡಿದ್ದು, ಶಿಕ್ಷೆ ಕೊಡಿ, ಸಸ್ಪೆಂಡ್ ಮಾಡಿ ಅಂತ ಶಿಫಾರಸು ಮಾಡಿದ್ರು ಯಾವುದೇ ಕ್ರಮ ತೆಗೆದುಕೊಳ್ಳದೆ ಇರೋದು. ಈಗ ಆ ಅಧಿಕಾರಿಗಳ ಮೇಲೆ ಆಕ್ಷನ್ ಮಾಡದ DC ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಅವರ ವಿರುದ್ಧನೂ ಎಲೆಕ್ಷನ್ ಕಮಿಷನ್ ಶಿಸ್ತು ಕ್ರಮ ಕೈಗೊಳ್ಳುತ್ತೆ. ಪಶ್ಚಿಮ ಬಂಗಾಳದ ಮಮತಾ ಸರ್ಕಾರದ ಮಂತ್ರಿ ತಜ್ಮುಲ್ ಹುಸೇನ್ಗೆ ಚುನಾವಣಾ ಆಯೋಗ ನೋಟಿಸ್ ಕೊಟ್ಟಿರೋದು. ಈ ವ್ಯಕ್ತಿಯ ತಂದೆಯ ಹೆಸರು 2003ರ ಚುನಾವಣಾ ಪಟ್ಟಿಗೂ ಈಗಿನ ಹೊಸ ಚುನಾವಣಾ ಪಟ್ಟಿಗೂ ಮ್ಯಾಚೇ ಆಗ್ತಾ ಇಲ್ವಂತೆ. ಇವ್ರು ಯಾರು? ಮಮತಾ ಬ್ಯಾನರ್ಜಿ ಸರ್ಕಾರದ ಮಂತ್ರಿ. ಈ ಅಕ್ರಮಗಳನ್ನ ಕೇಳಬಾರ್ದ, ಪ್ರಶ್ನೆ ಮಾಡಬಾರ್ದ? 10:30ಗೆ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಚುನಾವಣಾ ಆಯೋಗದ ಕಚೇರಿಗೆ ಬನ್ನಿ ಅಂತ ನೋಟಿಸ್ ಕೊಟ್ಟಿದೆ ಚುನಾವಣಾ ಆಯೋಗ. ಇಲ್ಲದೆ ಹೋದ್ರೆ ಈತನ ಹೆಸರನ್ನೇ ಮತದಾರರ ಪಟ್ಟಿಯಿಂದ ಕೈ ಬಿಡಲಾಗತ್ತೆ. ಮುಂದಕ್ಕೆ ಚುನಾವಣೆಯನ್ನು ಎದುರಿಸೋದಕ್ಕೆ ಆಗೋದಿಲ್ಲ. ಇದು ನೋಡಿ ಚುನಾವಣಾ ಆಯೋಗದ ತಾಕತ್ತು. ಒಬ್ಬ ಸಾಮಾನ್ಯನಿಂದ ಹಿಡಿದು ಮಂತ್ರಿವರೆಗೂ ಯಾರನ್ನ ಬೇಕಾದ್ರೂ ನೋಟಿಸ್ ಕೊಟ್ಟು ಕರೆಸಬಹುದು, ತನಿಖೆ ಮಾಡಬಹುದು. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.